ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋನ ನೋಡ್ತಿದ್ದೀರಾ ಅವ್ರಿಗೆಲ್ಲರಿಗೂ ನನ್ನ ನಮಸ್ಕಾರನ ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ವಿಡಿಯೋದಲ್ಲಿ ರಾಯರ ಚರಿತ್ರೆ ಮುಂದುವರೆದ ಭಾಗನ ತಿಳಿಸ್ತಾ ಇದ್ದೀನಿ. ದೇಸಾಯಿ ಮಗನನ್ನು ಬದುಕಿಸಿದರು ಶ್ರೀರಾಯರು. ಗದುಗಿನ ಸಮೀಪದ ಒಂದು ಹಳ್ಳಿಯಲ್ಲಿ ದೇಸಾಯಿ ಮನೆತನವು ಗುರುರಾಯರ ಭಕ್ತರಾಗಿದ್ದಾರೆ. ಅಂದೊಂದು ದಿನ ಗುರುಸಾರ್ವಭೌಮರನ್ನು ಭಿಕ್ಷೆಗಾಗಿ ಮನೆಗೆ ಆಹ್ವಾನ ಮಾಡಿದ್ದಾರೆ. ಬಂಧು ಬಾಂಧವರನ್ನು, ಅಭಿಮಾನಿ ವರ್ಗದವರನ್ನು ಆಹ್ವಾನ ಮಾಡಿದ್ದಾರೆ. ಗುರುಸಾರ್ವಭೌಮರು ದೇಸಾಯಿಯವರ ಮನೆಗೆ ಬಂದು ವೈಭವದಿಂದ ಪೂಜೆಯನ್ನು ಮಾಡುತ್ತಿದ್ದಾರೆ. ಸಮಾರಂಭಕ್ಕಾಗಿ ಒಂದು ಹಂಡೆಯ ತುಂಬ ಮಾವಿನ ಹಣ್ಣಿನ ಸಿಹಿಕರಣೆಯನ್ನು ಮಾಡಿದ್ದಾರೆ. ಅಲ್ಲೊಂದು ಅಚಾತುರ್ಯ ನಡೆದಿದೆ. ದೇಸಾಯಿಯವರ ಮಗನು ಸಿಹಿಕರಣೆಯ ದೊಡ್ಡ ಕಡಾಯಿಯನ್ನು ಕಂಡು ಅದರಲ್ಲೇನಿದೆ ಎಂಬ ಕುತೂಹಲದಿಂದ ಬಗ್ಗಿ ನೋಡುತ್ತಿದ್ದಾನೆ. ಕೆಳಗೆ ಅವನು ನಿಂತು ಕಲ್ಲು ಜಾರಿದೆ. ಆಯತಪ್ಪಿ ಮಾವಿನ ಹಣ್ಣಿನ ರಸಾಯನದ ಕಡಾಯದಲ್ಲಿ ಬಿದ್ದು ಬಿಟ್ಟಿದ್ದಾನೆ. ಸ್ವಲ್ಪವೇ ಕಾಲದಲ್ಲಿ ಪ್ರಾಣವನ್ನು ಬಿಟ್ಟಿದ್ದಾನೆ. ಸ್ವಲ್ಪ ಹೊತ್ತಿನಲ್ಲಿ ಅನಂತರ ಗುರುಸಾರ್ವಭೌಮರಿಗೆ ದೇಸಾಯಿಯವರ ಮಗನು ಸಿಹಿಕರಣೆಯಲ್ಲಿ ಬಿದ್ದು ಮೃತನಾದ ವಿಷಯವು ತಿಳಿದಿದೆ. ಆ ಮಗುವನ್ನು ಹೊತ್ತು ತರುವಂತೆ ಅಪ್ಪಣೆ ಮಾಡಿದ್ದಾರೆ. ಗುರುರಾಯರ ಎದುರಿನಲ್ಲಿ ಬಂದು ಮೃತದೇಹವನ್ನು ಮಲಗಿಸಿದ್ದಾರೆ. ಗುರುಸಾರ್ವಭೌಮರು ಹೃದಯದಲ್ಲಿ ಭಗವಂತನನ್ನು ಧ್ಯಾನ ಮಾಡುತ್ತಾ ಮಂತ್ರವನ್ನು ಜಪಿಸಿ ಮಂತ್ರೋದಕವನ್ನು ಬಾಲಕನ ಶರೀರದ ಮೇಲೆ ಪ್ರೋಕ್ಷಿಸಿ, ಬಾಲಕ ಉಜ್ಜೀವಿಸು, ಎದ್ದೇಳು ಮೇಲೆ ಎಂದು ಹೇಳಿದ್ದಾರೆ. ಆಗ ಮೃತ್ಯುವಿನ ವಶನಾದ ಆ ಬಾಲಕನು ನಿದ್ರೆಯಿಂದ ಎದ್ದವನಂತೆ ದಗ್ಗನೆ ಮೇಲೆದ್ದು ಕುಳಿತಿದ್ದಾನೆ. ಸುತ್ತಲಿದ್ದ ಜನಸ್ತೋಮವನ್ನು ಗುರುರಾಯರನ್ನು ನೋಡಿ ಆಶ್ಚರ್ಯವನ್ನು ಹೊಂದಿದ್ದಾನೆ. ಕೈಯಲ್ಲಿ ಕಾಲದಂಡವನ್ನು ಬೀಸಿ ಎಳೆದೊಯ್ಯುತ್ತಿದ್ದ ಯಮಕಿಂಕರನು ನನ್ನನ್ನು ಈಗ ಬಿಟ್ಟು ಇಲ್ಲಿಗೆ ಕಳುಹಿಸಿದ್ದಾರೆ, ಗುರುರಾಯರು ನನ್ನನ್ನು ಕೈಬೀಸಿ ಕರೆದರು ಎಂದು ಉತ್ತರವನ್ನು ನೀಡಿದ್ದಾನೆ. ಹೀಗೆ ಮೃತನಾದ ದೇಸಾಯಿಯವರ ಮಗನನ್ನು ಗುರುರಾಯರು ಬದುಕಿಸಿದ್ದು ಎಲ್ಲರಿಗೂ ಆಶ್ಚರ್ಯವೋ ಆಶ್ಚರ್ಯವಾಗಿದೆ.
ಇಂದು ಕೂಡ ದೇಸಾಯಿಯವರ ಮನೆತನವು ಅದೇ ಊರಿನಲ್ಲಿ ಗುರುರಾಯರ ಭಕ್ತರಾಗಿ ಬದುಕುತ್ತಿದೆ. ಹಾಗೂ ದೇಸಾಯಿಯು ತನ್ನ ಅಧೀನವಾದ ಭೂಮಿಯನ್ನು ಗುರುರಾಯರಿಗೆ ಸಮರ್ಪಣೆ ಮಾಡಿದ್ದಾನೆ. ಇಂದು ದೇಸಾಯಿಯವರು ವಾಸ ಮಾಡುವ ಗ್ರಾಮದ ಹೆಸರು ಕಿರೀಟಗಿರಿ ಎಂದು. ಈ ಸಮಸ್ತ ಗ್ರಾಮವನ್ನೇ ಗುರುರಾಯರಿಗೆ ದೇಸಾಯಿ ಮನೆತನದವರು ಸಮರ್ಪಣೆ ಮಾಡುತ್ತಾರೆ. ಇಂದಿಗೂ ಕೂಡ ಈ ಗ್ರಾಮವು ಮಂತ್ರಾಲಯ ಮಠದ ಅಧೀನವಾಗಿದೆ. ಈ ಪವಾಡವನ್ನು ಶ್ರೀ ಜಗನ್ನಾಥದಾಸರು ಹೀಗೆ ಉಲ್ಲೇಖನ ಮಾಡಿದ್ದಾರೆ. ಆದ್ದರಿಂದ ಸತ್ತವರನ್ನು ಬದುಕಿಸಿದ್ದು ಸುಳ್ಳು ಎಂದು ನಾಸ್ತಿಕರಿಗೂ ಹೇಳಲು ಸಾಧ್ಯವಿಲ್ಲ ಎಂದು ಇದರಿಂದ ನಿರ್ಣಯವಾಗುತ್ತದೆ. ನವಾಬ ಮಗನನ್ನು ಬದುಕಿಸಿದರು ಗುರುರಾಯರು. ಮತ್ತೊಂದು ಸಂದರ್ಭದಲ್ಲಿ ಇದ್ದಕ್ಕಿದ್ದಂತೆ ಸವಣೂರು ನವಾಬನ ಮಗನ ಗೋರಿಯನ್ನು ಗುರುಸಾರ್ವಭೌಮರು ನೋಡಿದರು. ಇವನ ಆಯುಷ್ಯವು ಮುಗಿದಿಲ್ಲ, ಗೋರಿಯಿಂದ ಮಗುವನ್ನು ಹೊರತೆರೀರಿ ಎಂದು ಹೇಳಿದರು. ಮುಸ್ಲಿಂ ರಾಜನಾದ ನವಾಬನಿಗೆ ಆಶ್ಚರ್ಯವೆನಿಸಿತು. ನವಾಬನು ಗೋರಿಯನ್ನು ಒಡೆದು ರಾಜಕುಮಾರನ ದೇಹವನ್ನು ಹೊರತೆಗೆದನು. ಆ ಬಾಲಕನ ದೇಹವೆಲ್ಲವೂ ವಿಷದಿಂದ ತುಂಬಿತ್ತು. ವಿಷಸರ್ಪದಿಂದ ಕಚ್ಚಿಸಿಕೊಂಡು ಮೃತನಾಗಿದ್ದನು. ಗುರು ಸಾರ್ವಭೌಮರು ಕಣ್ಣು ಮುಚ್ಚಿ ಧ್ಯಾನ ಮಾಡುತ್ತಾ ಮಂತ್ರಜಪವನ್ನು ಮಾಡಿ ಅವನ ಶರೀರದ ಮೇಲೆ ಪ್ರೋಕ್ಷಣೆ ಮಾಡಿದರು. ನೀಲವರ್ಣದ ನವಾಬನ ಪುತ್ರನ ಶರೀರವು ಮೊದಲಿನಂತಾಯಿತು. ದೇಹದಲ್ಲಿ ಪ್ರಾಣವಾಯುವು ಸಂಚರಿಸಲು ಪ್ರಾರಂಭಿಸಿತು. ಇದ್ದಕ್ಕಿದ್ದಂತೆ ನವಾಬನ ಪುತ್ರನು ಮೇಲೆದ್ದು ಕುಳಿತನು. ಅಲ್ಲಿ ನೆರೆದ ಎಲ್ಲ ಮುಸ್ಲಿಂ ವರ್ಗದವರು ಆಶ್ಚರ್ಯಪಟ್ಟರು. ನವಾಬನ ಮಗನನ್ನು ಆಲಿಂಗನ ಮಾಡಿ ತಂದೆ ತಾಯಿಯರು ಆನಂದಾಶ್ರುವನ್ನು ಸುರಿಸಿದರು. ಅಲ್ಲಿಂದ ಗುರುರಾಯರು ಮುಂದೆ ಸಾಗಿದರು. ಮರುದಿವಸ ನವಾಬನು ಪುನಃ ಗುರುರಾಯರ ಬಳಿ ಬಂದು ಸ್ವಪ್ನದಲ್ಲಿ ದಿವ್ಯ ಪುರುಷರು ನನಗೆ ದರ್ಶನ ನೀಡಿ ಗುರುಗಳಿಗೆ ನನ್ನ ಹೆಸರಿನ ಗ್ರಾಮವನ್ನು ದಾನ ಮಾಡು ಎಂದು ಸೂಚಿಸಿದ್ದಾರೆ. ಇದರರ್ಥವನ್ನು ನೀವೇ ತಿಳಿಸಬೇಕೆಂದು ಹೇಳಿದಾಗ ಗುರು ಸಾರ್ವಭೌಮರು ಇದು ಕೃಷ್ಣ ಪರಮಾತ್ಮನ ಲೀಲೆಯಾಗಿದೆ ಎಂದು ತಿಳಿಯುತ್ತಾ ಕೃಷ್ಣ ಎಂಬ ಹೆಸರಿನ ಯಾವುದಾದರೂ ಗ್ರಾಮವಿದೆಯೇ ಎಂದು ಕೇಳುತ್ತಾರೆ. ಆಗ ನವಾಬನು ಹೌದು, ಕೃಷ್ಣಾಪುರ ಎಂಬ ಗ್ರಾಮವು ನನ್ನ ಅಧೀನವಾಗಿದೆ ಎಂದು ಹೇಳುತ್ತಾನೆ ಮತ್ತು ಆ ಗ್ರಾಮವನ್ನು ಗುರುಸಾರ್ವಭೌಮರಿಗೆ ಕಾಣಿಕೆಯಾಗಿ ಸಮರ್ಪಣೆ ಮಾಡುತ್ತಾನೆ. ಇಂದಿಗೂ ಕೂಡ ಕೃಷ್ಣಾಪುರ ಗ್ರಾಮವು ಮಠದ ಆಸ್ತಿಯಾಗಿಯೇ ಉಳಿದು ಬಂದಿದೆ. ಹೀಗೆ ಗುರುರಾಯರು ಇದ್ದಾಗ ನಡೆದ ಘಟನೆಗಳಿಗೆ ಐತಿಹಾಸಿಕವಾದ ದಾಖಲೆಗಳು ಎಲ್ಲೆಡೆಯೂ ದೊರೆಯುತ್ತದೆ.
ರಾಘವೇಂದ್ರ ಸ್ವಾಮಿಯವರು ಇದ್ದಾರೆ. ನೋಡಿದ್ರಲ್ಲ, ಎಷ್ಟು ಒಳ್ಳೊಳ್ಳೆ ಘಟನೆಗಳನ್ನ ನಮಗೆ ಈ ರಾಯರ ಚರಿತ್ರೆಯಲ್ಲಿ ತಿಳಿಸಿದ್ದಾರೆ. ನಿಜವಾಗ್ಲೂ ಅವ್ರನ್ನ ನಂಬಿದ ಕುಟುಂಬದವ್ರನ್ನ, ಅವ್ರನ್ನ ನಂಬಿದವ್ರನ್ನ ರಾಯರು ಎಂತಹ ಪರಿಸ್ಥಿತಿಲಿ ಕೂಡ ಸಾವಿನ ದವಡೆಯಿಂದ ಕೂಡ ಪಾರು ಮಾಡ್ತಾರೆ. ಅವರ ಆಯುಷು ಮುಗ್ದಿಲ್ಲ ಅಂದಾಗ ರಾಯರು ಇದ್ದಾರೆ, ಎಲ್ಲರನ್ನೂ ಕಾಪಾಡಲಿ. ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು, ಶ್ರೀಕೃಷ್ಣಾರ್ಪಣಮಸ್ತು. ಹೋಗಿ ಬರಲ್ಲ ನನ್ನಪ್ಪ, ಹೋಗಿ ಬರಲಾ? ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ, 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 ಅಚ್ಯುತಾಯ ನಮಃ, ಅನಂತಾಯ ನಮಃ, ಗೋವಿಂದಾಯ ನಮಃ. ಗೋವಿಂದ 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 ಶ್ರೀನಿವಾಸ ವೆಂಕಟೇಶ್ವರ ಸ್ವಾಮಿ ಗೋವಿಂದ, ಶ್ರೀರಾಮ ಆಂಜನೇಯ ಲಕ್ಷ್ಮಣ ಸೀತಾಮಾತಾ ಗುರು ರಾಘವೇಂದ್ರ ಸ್ವಾಮಿಗಳೇ, ಮಂತ್ರಾಲಯದ ಮಹಾಪ್ರಭುಗಳೇ, ಪರಿಮಳಾಚಾರ್ಯರೇ, ನನ್ನಪ್ಪ ತಂದೆ, ನಿಮ್ಮ ದಯೆ, ನಿಮ್ಮ ಕರುಣೆ, ನಿಮ್ಮ ಅನುಗ್ರಹ, ನಿಮ್ಮ ಆಶೀರ್ವಾದ ಸದಾ ನಮ್ಮೂರ ಮೇಲೂ ಇದ್ದು ನಮ್ಮೂರು ಜನಕ್ಕೂ ದಿಕ್ಕು ದಾರಿ ದೀಪ ಆಸರೆ ನೀವೇ ಆಗಿದ್ದೀರಾ ರಾಯಪ್ಪ. ನೀವೇ ನಮಗೆಲ್ಲವೂ, ನಮ್ಮನ್ನ ಕಾಪಾಡು ತಂದೆ, ಕಾಪಾಡು.